C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಬಸವ ಜಯಂತಿ ಅದ್ದುರಿಯಾಗಿ ನಡೆದ ಪಲ್ಲಕ್ಕಿ ಮೆರವಣಿಗೆ, ಕೋಲಾಡುತ್ತ ಹೆಜ್ಜೆ ಹಾಕಿ ಸಂಭ್ರಮಿಸಿದ ಮಾತೆಯರು. ಸಮಾನತೆಯ ಸಿದ್ಧಾಂತ ಸಾರಿದ ವಿಶ್ವಗುರು ಬಸವಣ್ಣವರು, ಕುಲಪತಿ ಪ್ರೊಫೆಸರ್ ವಿ ಎಸ್ ಬಿರಾದರ್ ಹಾಗೂ ಜಗತ್ತಿನಲ್ಲಿಯೇ ಮೊದಲ ಬಾರಿಗೆ ಸಾಮಾಜಿಕ ಕ್ರಾಂತಿ ಹುಟ್ಟು ಹಾಕಿದವರು ವಿಶ್ವಗುರು ಬಸವಣ್ಣವರು, ಸಚಿವ ಈಶ್ವರ್ ಖಂಡ್ರೆ. ಬೀದರ್ ನಗರದಲ್ಲಿರುವ ಹಾರೂಗೇರಿ ಬಸವ ಸಮಿತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಶ್ವಗುರು ಬಸವಣ್ಣವರ ಜಯಂತಿಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಬಸವ ಜಯಂತಿ ಉತ್ಸವದ ಅಂಗವಾಗಿ ಹಾರೂಗೇರಿ ಬಸವೇಶ್ವರ ಮಂದಿರದಿಂದ ಹಮ್ಮಿಕೊಂಡ ಬಸವೇಶ್ವರ ಭಾವಚಿತ್ರ ಧರ್ಮಗ್ರಂಥ ಹಾಗೂ ಪಲ್ಲಕ್ಕಿ ಮೆರವಣಿಗೆ ಗಾಂಧಿಗಂಜ್ ಬಸವಣ್ಣ ದೇವಸ್ಥಾನಕ್ಕೆ ತೆರಳಿ, ಅಲ್ಲಿಂದ ನಗರದ ಹೃದಯ ಭಾಗದಲ್ಲಿರುವ ಬಸವೇಶ್ವರ ವೃತ್ತಕ್ಕೆ ತೆರಳಿ, ಅಲ್ಲಿಂದ ಮರಳಿ ಹಾರೂಗೇರಿ ಬಸವಣ್ಣ ದೇವಸ್ಥಾನಕ್ಕೆ ತೆರಳಿ ಸಮಾವೇಶಗೊಂಡಿತು. ಅದ್ದೂರಿಯಾಗಿ ನಡೆದ ಮೆರವಣಿಗೆಯಲ್ಲಿ ಮಾತೆಯರು, ಸಹೋದರಿಯರು ಕೋಲಾಡುತ್ತಾ ಹೆಜ್ಜೆಯನ್ನು ಹಾಕಿ ಸಂಭ್ರಮಿಸಿದರು. ಮೆರವಣಿಗೆ ಉದ್ದಕ್ಕೂ ಬಸವಣ್ಣವರ ಜೈ ಘೋಷಣೆ ವಚನಗಳು ಹಾಡುತ್ತಾ ಬಸವ ಭಕ್ತರು ಕುಣಿದು ಸಂಭ್ರಮಾಚರಿಸಿದರು. ಜಿಲ್ಲೆಯ ಓಣಿಯ ಭಕ್ತರು ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರು. ಈ ಸಂದರ್ಭ ಸಮಿತಿ ಅಧ್ಯಕ್ಷರ ಬಸವ ಪಾಟೀಲ್ ಹಾರೂಗೇರಿ ಮಾತನಾಡಿ, ಬಸವ ಜಯಂತಿ ಉತ್ಸವದ ಪ್ರಯುಕ್ತ ಕಳೆದ ಮೂರು ದಿವಸಗಳ ವಿವಿಧ ಕಾರ್ಯಕ್ರಮ ಆಯೋಜಿಸಿ ಇಂದು ಪಲ್ಲಕ್ಕಿ ಮೆರವಣಿಗೆ ನಡೆಸಲಾಗುತ್ತಿದೆ ಎಂದರು. ಇದೇ ವೇಳೆ ಅವರ ಧರ್ಮಪತ್ನಿಯವರು ಮಾತನಾಡಿ ಬಸವ ಜಯಂತಿ ಆಚರಣೆ ಮಹತ್ವ ಕುರಿತು ತಿಳಿಸಿದರು. ನಡೆದ ಭವ್ಯ ಮೆರವಣಿಗೆಯಲ್ಲಿ ಮುಖಂಡರು, ಯುವಕರು, ಬಸವ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬಸವ ಜಯಂತಿ ಉತ್ಸವಕ್ಕೆ ಮೆರುಗು ಹೆಚ್ಚಿಸಿದರು.
ಗುರು ಬಸವಲಿಂಗಾಯ ನಮಃ. ನಾಡಿನ ಸಮಸ್ತ ಜನತೆಗೆ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತನೇ ಬಸವ ಜಯಂತಿ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಬಸವ ಸಮಿತಿ ಹಾರೂಗೇರಿ ವತಿಯಿಂದ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸುಮಾರು ನಾವು ನೋಡಿದ ನೂರಾರು ವರ್ಷಗಳಿಂದ ಇಡೀ ಬೀದರ್ ಜಿಲ್ಲೆಯಲ್ಲೇ ಅಲ್ಲದೆ ಇಡೀ ಕರ್ನಾಟಕದಲ್ಲಿ ಬಸವ ಜಯಂತಿ ಮೊದಲನೇ ಆಚರಣೆ ಮಾಡಿದ ಯಾವ್ದಾರಿದ್ರು ಅದು ಹಾರೂಗೇರಿಯ ಬಸವ ಸಮಿತಿ ವತಿಯಿಂದ. ಈ ಒಂದು ಭವ್ಯವಾದ ಒಂದು ಬಸವ ಜಯಂತಿಯನ್ನು ನಾವು ಸುಮಾರು ಮೂರು ದಿನಗಳ ಕಾಲ ಇಲ್ಲಿ ಬಸವ ಸಮಿತಿಯಿಂದ ಮೊದಲು ಇಪ್ಪತ್ತೆಂಟನೇ ತಾರೀಕು ನಾವು ಮಹಾಕ್ರಾಂತಿ ಬಸ ವಿಶ್ವಗುರು ಬಸವಣ್ಣ ಮಹಾಕ್ರಾಂತಿ ನಾಟಕ ಮಾಡುವುದರ ಮೂಲಕ ಉದ್ಘಾಟನೆ ಮಾಡಲಾಗಿದೆ. ಅದರ ಜೊತೆಗೆ ನಿನ್ನೆ ತಾನೇ ನಾವು ಮಹಾಪ್ರಸಾದ ಖಾಂಡನ್ನು ಮಹಾಪ್ರಸಾದ ಖಾಂಡ್ ವಿತರಣೆ ಮಾಡಲಾಗಿದೆ. ಇವತ್ತು ನಾವು ವಿಶ್ವಗುರು ಬಸವಣ್ಣರ ಪಲ್ಲಕ್ಕಿ ಹಾಗೂ ವಿಶ್ವಗುರು ಬಸವಣ್ಣರ ಭಾವಚಿತ್ರದೊಂದಿಗೆ ನಾವು ಬಸವೇಶ್ವರ ಮಂದಿರ ಹಾರೂಗೇರಿ ವತಿಯಿಂದ ಭವ್ಯವಾದ ಮೆರವಣಿಗೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಈ ಮೆರವಣಿಗೆಯನ್ನು ವಿಶ್ವಗುರು ಬಸವಣ್ಣ ಬಸವೇಶ್ವರ ಮಂದಿರದಿಂದ ಹಾದು ಹೋಗಿ ಗಾಂಧಿಗಂಜ್ ಬಸವೇಶ್ವರ ಮಂದಿರ ಹಾಗೂ ಬಸವೇಶ್ವರ ವತಿಯಿಂದ ಮತ್ತೆ ಪುನಃ ಬಂದು ಬಸವೇಶ್ವರ ಮಂದಿರ ಹಾರೂಗೇರಿಯಲ್ಲಿ ಮುಕ್ತಾಯಗೊಳ್ಳಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲಾ ಸದ್ಭಕ್ತರಿಗೆ ಬಸವಾದಿ ಅಭಿಮಾನಿ ಆರ್ಥಿಕವಾದ ಬಸವ ಸಮಿತಿ ಹಾರೂಗೇರಿ ಪರವಾಗಿ ಆರ್ಥಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಶರಣು ಶರಣಾರ್ಥಿ. ನನ್ನ ಬಸವರಾಜ್ ಪಾಟೀಲ್ ಹಾರೂಗೇರಿ, ಅಧ್ಯಕ್ಷರು, ಬಸವ ಸಮಿತಿ ಹಾರೂಗೇರಿ, ಬೀದರ್.
ಇಂದು ಎಂಟುನೂರ ತೊಂಬತ್ತೇಳನೇ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಎಂಟುನೂರ ತೊಂಬತ್ತೇಳನೇ ಬಸವ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಯಾಕೆ ಬಸವ ಜಯಂತಿ ಆಚರಣೆ ಮಾಡಬೇಕು ಅಂದರೆ, ಬಸವಣ್ಣವರು ಅರಿವೇ ಗುರು ಅಂತ ಹೇಳಿದ್ದಾರೆ. ಅರಿವಿದ್ದ ಬಳಿಕ ನಾವು ಗುರು ಸಿಗ್ತಾನೆ, ಗುರು ಇದ್ದ ಬಳಿಕ ನಾವು ಎಲ್ಲ ನಾಲೆಜ್ ಸಿಗ್ತೀವಿ. ನಮಗೆ ನಮ್ಮ ಏಳಿಗೆ, ಸಮಾಜ ಏಳಿಗೆಗೆ ಬಸವಣ್ಣವರು ಸಾಕ್ಷಿಯಾಗಿದ್ದಾರೆ. ಅರಿವೇ ಗುರು. ಜಾಗೃತಿ ಅಂದ್ರೆ ಅರಿವು, ಜಾಗೃತಿ ಅಂದ್ರೆ ನಾವು ಗುರು ಸಿಗ್ತಾನೆ. ಗುರು ಸಿಕ್ಕರೆ ಅಂದ್ರೆ ಆರ್ಥಿಕವಾಗಿ ಡೆವಲಪ್ ಆಗುತ್ತೆ, ಸಮಾಜದಲ್ಲಿ ಸಂಸ್ಕಾರ ಡೆವಲಪ್ ಆಗುತ್ತೆ. ಈ ಬಸವ ಆಚರಣೆಯನ್ನು ನಾವು ಅರ್ಥಗರ್ಭಿತವಾಗಿ ಆಚರಣೆ ಮಾಡಬೇಕು. ಇದು ತ- ಈ- ಈ ತತ್ವ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಅದಕ್ಕೋಸ್ಕರ ಇಲ್ಲಿ ನಾವು ಆಚರಣೆ ಯಾಕೆ ಮಾಡ್ಬೇಕಂದ್ರೆ, ಒಳಗೂ ಪರಮಾತ್ಮ, ಹೊರಗೂ ಪರಮಾತ್ಮ, ಅದನ್ನು ತೋರಿಸಲಿಕ್ಕೆ ಈ ಆಚರಣೆ ಮಾಡಬೇಕು. ಯಾಕಂದ್ರೆ ಆಚರಣೆ ಮಾಡೋದ್ರಿಂದ ಜಾಗ ಆಗ್ತೀವಿ, ಜಾಗ ಆಗೋದ್ರಿಂದ ಏಳಿಗೆ ಆಗುತ್ತದೆ ಸಮಾಜದ. ನಾವೆಲ್ಲರೂ ಏಳಿಗೆ ಆಗ್ತೀವಿ. ಬಸವಣ್ಣವರ ಕಾಯಕವೇ ಕೈಲಾಸ ಅಂತ ಗೊತ್ತಿದ್ದಾರೆ. ಪ್ರತಿಯೊಬ್ಬರು ಕಾಯಕ ಮಾಡಿದ್ದಾರೆ. ಸಣ್ಣ ಡೆವಲಪ್ ಅಲ್ಲದೆ ಇಡೀ ವಿಶ್ವಕ್ಕೆ ಡೆವಲಪ್ ಆಗ್ತೀವಿ, ಇಡೀ ವಿಶ್ವಕ್ಕೆ ಆರ್ಥಿಕವಾಗಿ ಅಭಿವೃದ್ಧಿ ಮಾಡ್ತೀವಿ. ಆ ಒಂದು ನಿಟ್ಟಿನಲ್ಲಿ ಆ ಬಸವ ತತ್ವವನ್ನು ಇಡೀ ವಿಶ್ವಮಟ್ಟದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಬಸವ ಜಯಂತಿಯನ್ನು ಬಹಳ ಒಂದು ಆನಂದವಾದ ಆನಂದವನ್ನು ಹಂಚಿಕೊಂಡಿದೆ. ಎಲ್ಲರಿಗೂ ಎಲ್ಲರಿಗೂ ಬಸವ ಜಯಂತಿಯ.
ಹಾರ್ದಿಕ ಶುಭಾಶಯಗಳು.
ಜಗತ್ತಿಗೆ ಜೀವಪರ ಕಾಳಜಿಯ ಸಮಾನತೆಯ ಸಿದ್ಧಾಂತವನ್ನು ತಿಳಿಸಿದ ಮಹಾನುಭಾವರೆಂದರೆ ವಿಶ್ವಗುರು ಬಸವಣ್ಣನವರೆಂದು ಬೀದರ್ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ಬಿ ಎಸ್ ಬಿರಾದರ್ ಅವರು ತಿಳಿಸಿದರು. ಅವರು ಬೀದರ್ ವಿಶ್ವವಿದ್ಯಾಲಯದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಬಸವಣ್ಣನವರ ಕಾಯಕ ನಿಷ್ಠೆಗೆ ಪ್ರಭಾವಕ್ಕೆ ಒಳಗಾಗಿ ಅನೇಕ ಮಹಾನುಭಾವರು ದೇಶ ವಿದೇಶದಿಂದ ಕರ್ನಾಟಕ ಬಸವ ಕಲ್ಯಾಣಕ್ಕೆ ಬಂದರು. ಬಸವ ಕಲ್ಯಾಣದ ಅನುಭವ ಮಂಟಪ ಜಗತ್ತಿನ ಮೊದಲ ಪಾರ್ಲಿಮೆಂಟ್ ಎನಿಸಿಕೊಂಡಿತ್ತು. ಅಲ್ಲಿಗೆ ಬಂದಂತೆ ಎಲ್ಲರೂ ಸಮಾನರು, ಸಕಲ ಜೀವಿಗಳಿಗೆ ಲೇಸನ ಬಯಸುತ್ತಿದ್ದ ಬಸವಾದಿ ಶರಣರು ಇಡೀ ಜಗತ್ತಿಗೆ ವಚನ ಸಾಹಿತ್ಯವನ್ನು ಕೊಡುಗೆಯಾಗಿ ನೀಡಿದರು ಎಂದರು. ಪ್ರಾಸ್ತಾವಿಕ ಮಾತುಗಳನ್ನಾಡಿದ ಬೀದರ್ ವಿಶ್ವವಿದ್ಯಾಲಯದ ಆಡಳಿತ ಕುಲಸಚಿವರಾದ ಸುರೇಖಾ ಕೆ ಎಸ್ ಅವರು ಮಾತನಾಡಿ, ಬಸವಣ್ಣನವರ ಕೀರ್ತಿ ದಶದಿಕ್ಕು ಹರಡಿ ನವ ಸಮಾಜ ನಿರ್ಮಾಣಕ್ಕೆ ಶಾಂತಿ ನೆಮ್ಮದಿಯ ಸಹಬಾಳ್ವೆ ಜೀವನಕ್ಕೆ ಕಾರಣವಾಯಿತು. ಜಾತಿ ಭೇದವಿಲ್ಲದ, ಲಿಂಗ ತಾರತಮ್ಯವಿಲ್ಲದ, ವರ್ಗ ತಾರತಮ್ಯವಿಲ್ಲದ ಸಮಾಜವನ್ನು ಕಟ್ಟ ಬಯಸಿದ ಶರಣರು ನಡೆದಂತೆ ನಡೆದರು, ನುಡಿದಂತೆ ನಡೆದರು. ಅವರ ಆದರ್ಶಗಳು, ವಿಚಾರಧಾರೆಗಳು ನೂರಾರು ವರ್ಷಗಳು ಕಳೆದರೂ ಇಂದಿಗೂ ಜೀವಂತವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿದ ಸಾಹಿತಿಗಳಾದ ಡಾಕ್ಟರ್ ರಾಮಚಂದ್ರ ಗಣಪುರ ಮಾತನಾಡಿ, ಸಾಂಸ್ಕೃತಿಕ ನಾಯಕ ಬಸವಣ್ಣನವರು ಸಮಾನತೆ ಹರಿಕಾರಕ್ಕಾಗಿ, ಆರೋಗ್ಯಕರ ಸಮಾಜ ನಿರ್ಮಾಣಕ್ಕಾಗಿ ದುಡಿದರು. ತಮ್ಮ ಅಮೂಲ್ಯ ವಚನಗಳ ಮೂಲಕ ಅಂದಿನ ಸಮಾಜದಲ್ಲಿನ ಅಂಧಕಾರ, ಅನಾಚಾರ, ಮೂಢನಂಬಿಕೆಗಳು, ಸಂಕೋಲೆಗಳಿಂದ ಜನರನ್ನು ಮುಕ್ತಗೊಳಿಸಿ ವಿಶ್ವಗುರುಗಳಾದರು. ಜಗತ್ತಿನಲ್ಲಿಯೇ ಮೊದಲ ಬಾರಿಗೆ ಸಾಮಾಜಿಕ ಕ್ರಾಂತಿ ಹುಟ್ಟು ಹಾಕಿದರು ವಿಶ್ವಗುರು ಬಸವಣ್ಣನವರು ಎಂದು ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಜಿಲ್ಲಾ ಸಚಿವರಾದ ಈಶ್ವರ ಖಂಡ್ರೆ ಹೇಳಿದರು. ಅವರು ಬುಧವಾರದಂದು ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೆಂಟನೇ ಜಯಂತಿ ನಿಮಿತ್ತ ನಗರದ ಬಸವೇಶ್ವರ ವೃತ್ತದಲ್ಲಿ ಬಸವೇಶ್ವರ ಪ್ರತಿಮೆ ಪೂಜೆ ಸಲ್ಲಿಸಿ ಮಾಲಾರ್ಪಣೆ ಮಾಡಿ ಪಟಸ್ಥ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ನಡೆದ ವಚನ ಕ್ರಾಂತಿಯು ಸಮಾಜದ ಸಮಾನತೆ, ಸಾಮಾಜಿಕ ನ್ಯಾಯ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಆಗುವಂತೆ ಮಾಡಿತು. ಬಸವಣ್ಣನವರ ವಚನ ಸಾಹಿತ್ಯ ಮೂಲಕ ಜಾತಿ ರಹಿತ ಸಮಾಜ, ಸಮ ಸಮಾಜ ಮತ್ತು ಮೇಲು ಕೀಳು ಎಂಬ ಭಾವನೆಗಳು ಹೋಗಲಾಡಿಸುವ ಪ್ರಯತ್ನ ಮಹತ್ವದ್ದಾಗಿದೆ. ಇಂದು ನಾವು ಕೂಡ ಬಸವಣ್ಣನವರ ತತ್ವ ಸಂದೇಶವನ್ನು ಮಾರ್ಗದರ್ಶನವನ್ನಾಗಿ ಇಟ್ಟುಕೊಂಡು ಸಮ ಸಮಾಜದ ನಿರ್ಮಾಣ ಮಾಡಬೇಕಾಗಿದೆ ಮತ್ತು ವಚನಗಳ ಆಶಯಗಳನ್ನು ತಿಳಿದುಕೊಂಡು ಸಮಾನತೆಯಿಂದ ಕೂಡಿ ಬಾಳಬೇಕೆಂದು ತಿಳಿಸಿದರು. ಇದಕ್ಕೂ ಮುಂಚೆ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದ ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಖಂಡ್ರೆ ಬಸವಣ್ಣ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪೌರಾಡಳಿತ ಮತ್ತು ಹಜ್ ಸಚಿವರಾದ ರಹೀಂ ಖಾನ್, ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪುರ್, ನಗರಸಭಾ ಅಧ್ಯಕ್ಷರಾದ ಮೊಹಮ್ಮದ್ ಗೌಸ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಡಾಕ್ಟರ್ ಗಿರೀಶ್ ಬದೋಳೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ್ ಶಿಲ್ವಂತ್, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಮೃತ ಚಿಮಕೋಡೆ, ಜಯರಾಜ್ ಖಂಡ್ರೆ, ಆನಂದ್ ದೇವಪ್ಪ, ಬಾಬು ಅಲಿ, ಪಂಡಿತ್ ಚಿದ್ರಿ, ಯಶಸ್ವಿನಿ ಠಾಕೂರ್, ಸಂಜೀವ್ ಕುಮಾರ್ ಪಾಟೀಲ್, ಮಾರುತಿ ಬಹುದೆ, ವಿಜಯಕುಮಾರ್ ಸೋನಾರೆ ಸೇರಿದಂತೆ ಬಸವ ಅಭಿಮಾನಿಗಳು ಮತ್ತು ಅಧಿಕಾರಿಗಳು ಉಪಸ್ಥಿತರಿದ್ದರು. ಬೀದರ್ ನಗರದಲ್ಲಿರುವ ಚಿತ್ತ ಹನುಮಾನ್ ಮಂದಿರ ಗುಮ್ಮ ಕಾಲೋನಿಯಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕರಿಂದ ಮೂವತ್ತರವರೆಗೆ ಅಖಂಡ ಶಿವನಾಮ ಸಪ್ತಾಹ ಮಹೋತ್ಸವ ಹಾಗೂ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ಭಕ್ತಿ ಭಾವಪೂರ್ಣ ಆಚರಿಸಲಾಯಿತು. ಶ್ರೀ ಬಾಲಯೋಗಿ ದಿಗಂಬರ ಶಂಕರಲಿಂಗ ಮಹಾರಾಜ ಹಸ್ತದಿಂದ ಕಳಸವನ್ನ ಕಾರ್ಯಕ್ರಮ ನಡೆಯಿತು. ಇದೇ ವೇಳೆ ಬಾಲಯೋಗಿ ಶಂಕರಲಿಂಗ ಮಹಾರಾಜರು ಮಾತನಾಡಿದರು. ಮಂದಿರ ಅಧ್ಯಕ್ಷ ರಾಜ್ಕುಮಾರ್ ಮಂಗಳಗಿ ಹಾಗೂ ಸಂತೋಷ್ ಬೆಳದೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಣ್ಣ ತಂಗಿಯರು ಮತ್ತು ಅಣ್ಣ ತಮ್ಮಂದಿರು ಇದ್ದರು.
ದತ್ತ ಎಂದು ನುಡಿದ, ರಾತ್ರಿ ಕತ್ತಲಲ್ಲಿ ನಡೆದ, ದತ್ತ ದತ್ತ ಎಂದು ನುಡಿದ ಬ್ರಹ್ಮಚಾರಿ ತಾನಾದ ಕಾಡು.
ಅವರು ಶ್ರೀರಾಮ್.
ಬಜರಂಗ ಬಲಿ ಮಹಾರಾಜ ಕಿ, ದತ್ತ ದಿಗಂಬರ ಮಾಣಿಕೇಶ್ವರ ಮಹಾರಾಜ ಕಿ, ಬಾಲಯೋಗಿ ಮಹಾತಪಸ್ವಿ ಶಂಕರಲಿಂಗ ಮೇ ಧರ್ಮಾಜ ಮೇ ಕ್ಷೇಮಾಜ ಮೇ ಧೃತೇಜ ಮೇ ವಿಶ್ವಂಜ ಮೇ ಮಹಾಂಜ ಮೇ ಸಮೀ ಶ್ರೀ ಮಹಾ ಅಗ್ನಿ.
ಓಂ ಗುರುದತ್ತ ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಗುರುದೇವ ದತ್ತ ದಿಗಂಬರ ಮಾಣಿಕೇಶ್ವರರ ಹೃದಯಮಾನೆ ಧ್ಯಾನಿಸುತ್ತಾ, ಗುರುದೇವ ದತ್ತ ದಿಗಂಬರ ಶಂಕರಲಿಂಗಪ್ಪಾಜಿ ಕೂಡ ಹೃದಯಮಾನೆ ಧ್ಯಾನಿಸುತ್ತಾ, ಯಜ್ಞಟಿಪೇಟೆಯವರಂತ ಗುರುನಾಥ ಅಪ್ಪಾಜಿ ಪಾದ ಕೂಡ ವಂದಿಸುತ್ತಾ, ಈ ಗುಮ್ಮ ಕಾಲನಿಯ ಇರೋ ವೀರ ವೀರಾಂಜನ ಸನ್ನಿಧಿಗೆ ಹಣೆ ಮಣಿಯುತ್ತಾ, ಎಲ್ಲ ಜನತೆಗೆ ಏನಪ್ಪ ಅಂದ್ರೆ ಇವತ್ತು ಬಸವೇಶ್ವರ ಜಯಂತಿ ಉತ್ಸವದ ಹಾದ ಹಾರ್ದಿಕ ಶುಭಾಶಯ ಕೋರುತ್ತಾ, ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯ ಕೋರುತ್ತಾ, ಇವತ್ತು ವಿಶೇಷವಾಗಿ ಏನಪ್ಪ ಗುಮ್ಮ ಕಾಲನಿಗೆ ಏನಪ್ಪ ವೀರಾಂಜನೇಯ ಕಳಸಾರೋಹಣ ಕಾರ್ಯಕ್ರಮ ನಿಜವಾಗಲೂ ಖುಷಿ ಪಡೋಂಥದ್ದು. ಯಾಕಪ್ಪ ಅಂದ್ರೆ ನಮ್ಮನ್ನು ಕಾಯುವಂಥ, ನಮ್ಮ ಊರನ್ನು ಕಾಯುವಂಥ ವೀರ ಆಂಜನೇಯ ಸ್ವಾಮಿ ಅವರ ಇವತ್ತು ಕಳಸಾರೋಹಣ ಕಾರ್ಯಕ್ರಮ. ಕಳಸ ಏರಿಸುವ ಉದ್ದೇಶ ಏನಪ್ಪ ಅಂದ್ರೆ ನಮ್ಮ ಊರನ್ನು ಕಾಯ್ ಕಾಯಬೇಕು, ನಮ್ಮ ರಕ್ಷಣೆ ಮಾಡಬೇಕು. ಪಾಸಿಟಿವ್ ಎನರ್ಜಿ ಏನಪ್ಪ ಅಂದ್ರೆ ನಮ್ಮೆಲ್ಲ ಭೂಮಿ ಬರಬೇಕು ಎಂಬ ಉದ್ದೇಶ ಏನಪ್ಪ ಅಂದ್ರೆ ಈ ಕಳಸ ಏರಿಸುವಂಥ ಕಾರ್ಯಕ್ರಮ ಮಾಡ್ತಾರೆ. ಯಾವಾಗ ಆ ಗುರುವಿನ ಕಳಸನ ಏರಿಸಪ್ಪ ಅಂದ್ರೆ ನಮ್ಮ ಇಡೀ ನಮ್ಮ ಊರಿನ ಏನಪ್ಪ ಅಂದ್ರೆ ಒಂದು ಸೌಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ಬೋದು. ಅದು ಎಲ್ಲ ಜನತೆ ಜನತೆಗೆ ಒಳ್ಳೇದಾಗಬೇಕು, ನಮ್ಮ ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು, ನಮ್ಮ ನಾಡಿಗೆ ಒಳ್ಳೇದಾಗಬೇಕು. ಪ್ರತಿಯೊಬ್ಬರಿಗೆ ಏನಪ್ಪ ಅಂದ್ರೆ ರಕ್ಷಣೆ ಇರಲಿ ಎಂಬ ಉದ್ದೇಶ ಏನಪ್ಪ ಅಂದ್ರೆ ಪ್ರತಿಯೊಂದು ನಮ್ಮ ಮಕ್ಕಳು ಕೂಡ ಇದೇ ರೀತಿ ಏನಪ್ಪ ಅಂದ್ರೆ ಒಂದು ಎತ್ತರಕ್ಕೆ ಬೆಳೀಲಿ ಎಂಬ ಉದ್ದೇಶ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮ ಮಾಡಿದ ಭಾಳ ಸಂತೋಷ ಆಗ್ತದೆ. ಎಲ್ಲ ಇಲ್ಲಿ ನಮ್ಮ ಈ ನಮ್ಮ ಗುಮ್ಮ ಕಾಲನಿ ಎಲ್ಲ ಸ್ವಲ್ಪ ಭಕ್ತರಿಗೆ, ತಾಯಂದ್ರಿಗೆ ಇವತ್ತು ಕಳಸ ಏರಿಸೋದ್ರಿಂದ ಎಲ್ಲರಿಗೂ ಏನಪ್ಪ ಅಂದ್ರೆ ಒಳ್ಳೇದಾಗ್ಲಿ ಅಂತ ಹಾರೈಸುತ್ತಾ, ಇದೇ ರೀತಿಯ ನಮ್ಮ ಸನಾತನ ಧರ್ಮದ ಸಂಸ್ಕೃತಿಯನ್ನು ಬೆಳೀತಾ ಇರಲಿ. ಪ್ರತಿಯೊಬ್ಬರ ಬ ಮನಸ್ಸಿನಲ್ಲಪ್ಪ ಅಂದ್ರೆ ಒಳ್ಳೆ ಭಾವನೆಗಳು ಬರಲಿ, ಎಲ್ಲರಿಗೂ ಒಳ್ಳೆ ವಿಚಾರಗಳು ಬೆಳೀಲಿ. ಯಾಕಪ್ಪ ಅಂದ್ರೆ ಈಗಿನ ಕಾಲಮಾನ ಹೆಂಗಪ್ಪ ಸ್ವಾರ್ಥ ಭಾಳ ತುಂಬ ಹೋಗ್ಯದ. ನಿಸ್ವಾರ್ಥವಾಗಿ ಏನಪ್ಪ ಬ ಸೇವೆ ಮಾಡೋಂಥ ವ್ಯಕ್ತಿಗಳಾಗಲಿ, ಪ್ರತಿಯೊಬ್ಬರು ನಮ್ಮವರು ತಮ್ಮರ ಭಾವನೆ ಬೆಳೀಲಿ ಎಂಬ ಉದ್ದೇಶ ಹಾರೈಸುತ್ತಾ, ಎಲ್ಲರಿಗೂ ಏನಪ್ಪ ಅಂದ್ರೆ ನಮ್ಮ ದೇಶ, ನಮ್ಮ ನಾಡು, ನಮ್ಮ ಊರಿನ ಅಭಿಮಾನ ಬೆಳೀಲಿ ಎಂಬ ಉದ್ದೇಶ ಹೇಳುತ್ತಾ, ಎಲ್ಲರಿಗೆ ಮತ್ತೊಮ್ಮೆ ಎಲ್ಲರಿಗೂ ಏನಪ್ಪ ಅಂದ್ರೆ ಶುಭಾಶಯ ಕೋರುತ್ತಾ ನನ್ನ ಎರಡು ಮಾತು.
ಆಂಜನೇಯ ಮಹಾರಾಜ್ ಕಿ ಜೈ, ವೀರಾಂಜನೇಯ ಮಹಾರಾಜ್ ಕಿ. ನಾನು ರಾಜ್ಕುಮಾರ್ ಮಂಗಲಿ ಅಂತೇಳಿ ನಮ್ಮ ಗುಮ್ಮೆ ಕಾಲನಿ ಓಣಿಯಲ್ಲಿ ಹನುಮಾನ್ ಮಂದಿರ ಕಟ್ಟಿ ಸುಮಾರು ಹದಿನೈದು ವರ್ಷ ಆಗಿತ್ತು. ಕಳಸವನ್ನು ನಾವು ಏರ್ಸಿರ್ಲಿಲ್ಲ. ಆದ ಕಾರಣ ನಮ್ಮ ಗುಮ್ಮೆ ಕಾಲನಿ ಎಲ್ಲ ಸದ್ಭಕ್ತರು ಸೇರ್ಕೊಂಡು ಈ ವರ್ಷ ಕಳಸ ಏರಿಸ್ಬೇಕಂತ ನಿರ್ಣಯ ತೆಗೆದುಕೊಂಡು ತೆಗೆದುಕೊಂಡು ಅಖಂಡ ಶಿವನಾಮ ಸಪ್ತಾಹ ಕಾರ್ಯಕ್ರಮ ನೆರವೇರಿಸಿದೆ. ಏಳು ದಿವಸ ಸತತ ಕಂಟಿನ್ಯೂ ಟ್ವೆಂಟಿ ಫೋರ್ ಅವರ್ಸ್ ಸಪ್ತಾಹ ಮಾಡಿದ್ದೇವೆ. ಮತ್ತು ಪ್ರಸಾದ ಬಾರ ಗಂಟೆ ಪ್ರಸಾದ, ಮುಂಜಾನೆ ಹತ್ತು ಗಂಟೆ ಸ್ಟಾರ್ಟ್ ಆದ್ರೆ ರಾತ್ರಿ ಹನ್ನೊಂದು ಗಂಟೆ ಮುಗಿತಿತ್ತು. ಸತತ ಪ್ರಸಾದ ಇದೆ. ಅದೇ ರೀತಿ ಸದ್ಭಕ್ತ ಕಾಲನಿ ಎಲ್ಲ ಸದ್ಭಕ್ತ ಶರಣರು ಶರಣಿಯರು ಅಕ್ಕ ತಂಗಿಯರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ರೀತಿ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ಏನಂದ್ರೆ ಇವತ್ತಿನ ದಿವಸ ಕೊನೆಯ ದಿವಸ ಇಪ್ಪತ್ನಾಲ್ಕನೇ ತಾರೀಕಿಗೆ ಪ್ರಾರಂಭ ಮಾಡಿದ್ದೀವಿ. ಇವತ್ತು ಮೂವತ್ತನೇ ದಿವಸ, ಇವತ್ತು ಏಳು ದಿವಸ ಆಯ್ತು, ಇವತ್ತು ಕೊನೆಯ ದಿವಸ. ಇವತ್ತು ಕಳಸಾರೋಹಣ ಕಾರ್ಯಕ್ರಮ ಆ ಪೂಜಾ ಅಪ್ಪಾಜಿ ಆಗಿರ್ತಕ್ಕಂಥ ಶಂಕರಲಿಂಗ ಮುತ್ತೇರವರ ಆ ಒಂದು ದಿವ್ಯ ಅಮೃತ ಹಸ್ತದಿಂದ ನೆರವೇರಿದೆ. ಅವರು ಬಂದು ಆಲ್ರೆಡಿ ನಮ್ಮ ಕಳಸಕ್ಕೆ ಏನಾದ್ರು ದಿವ್ಯ ಹಸ್ತ ಹಚ್ಚಿ ಮೇಲ್ಗಡೆ ಏರ್ಸಿದಾರ. ಅದೇ ರೀತಿ ಏನಂದ್ರೆ ನಮ್ಮ ಹನುಮಾನ್ ಮಂದಿರದ ಸದ್ಭಕ್ತ ಮಂಡಳಿ ಕೂಡ ಆಶೀರ್ವಾದ ಮಾಡಿದಾರ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸಪ್ತಾಹ ಕಾರ್ಯಕ್ರಮ ಯಶಸ್ವಿ ಆಗ್ಯದ. ಅದ ಕಡೆ ಸಕಲ ಗುಮ್ಮೆ ಕಾಲನಿ ಸದ್ಭಕ್ತರಿಗೆ ಹಾಗೂ ಅಕ್ಕಪಕ್ಕದೆಲ್ಲ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಹಾಗೂ ತಾಯಂದಿರಿಗೆ ಅಕ್ಕ ತಂಗಿಯರಿಗೆಲ್ಲ ವಂದನೆ ತಿಳಿಸ್ತಾನೆ.
ನಾನು ಸಂತೋಷ್ ಕುಮಾರ್ ಅಡವಪ್ಪ ಬೆಲ್ಲಾಳೆ, ಗುಮ್ಮೆ ಕಾಲೋನಿಯ ನಿವಾಸಿಯಾಗಿದ್ದು, ನಮ್ಮ ಹತ್ರ ನಮ್ಮ ಹನುಮಾನ್ ಮಂದಿರದಲ್ಲಿ ಕಳೆದ ಏಳು ದಿವಸದಿಂದ ಇಪ್ಪತ್ನಾಲ್ಕನೇ ತಾರೀಕಿನಿಂದ ಅಖಂಡ ಶಿವನಾಮ ಸಪ್ತಾಹ ಮತ್ತು ಕಳಸಾರೋಹಣ ಕಾರ್ಯಕ್ರಮಕ್ಕೆ ಪೂರ್ತಿ ನಮ್ಮ ಕಾಲೋನಿಯ ಓಣಿಯ ಎಲ್ಲ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ಸೇರಿ ಸತತವಾಗಿ ದಿನಾಲು ಭಜನೆ ಕಾರ್ಯಕ್ರಮ ಹಾಗೂ ಪ್ರವಚನ ಕಾರ್ಯಕ್ರಮ, ರಾತ್ ದಿನಾಲು ಸಪ್ತಾಹ ಕಾರ್ಯಕ್ರಮ ನಿರಂತರವಾಗಿ ನಿಂತು ಮತ್ತು ನಿರಂತರವಾಗಿ ಅನ್ನದಾಸೋಹ ಬೆಳಗ್ಗೆಯಿಂದ ಸಂಜೆವರೆಗೆ ಅನ್ನದಾಸೋಹ ಕಾರ್ಯಕ್ರಮವನ್ನು ಮಾಡಲಾಗಿತ್ತು ಇಷ್ಟು ದಿವಸ. ಇವತ್ತು ಸ್ವಂತ ಅಪ್ಪರು ನಮ್ಮ ಶಂಕರಲಿಂಗ ಮಹಾರಾಜರ ಸ್ವಂತ ಅವರ ಅಮೃತ ಹಸ್ತದಿಂದ ಇವತ್ತು ಕಳಸಾರೋಹಣ ಕಾರ್ಯಕ್ರಮವನ್ನು ಮಾಡಲಾಗಿದೆ. ಅವರ ಸದಾ ನಮ್ಮ ಕಾಲೋನಿ ಮೇಲೆ ನಮ್ಮ ಹನುಮಂತನ ಕೃಪೆ ಇರಬೇಕೆಂದು ಎಲ್ಲ ನಮ್ಮ ಕಾಲೋನಿ ನಿವಾಸಿಗಳಿಂದ ಒಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದ.